Hello friends, welcome to Vinu Paalegara YouTube channel. ಇವತ್ತಿನ ವಿಡಿಯೋ ಬಂದು ನಮ್ಮ GKVKಯ ಕೃಷಿ ಸಂತೆ ಬಗ್ಗೆ. ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಅದಕ್ಕೂ ಮುಂಚೆ ನೀವು ಯಾರಾದ್ರೂ ಹಾಗೆ ಯೂಟ್ಯೂಬ್ ನನ್ನ ಚಾನಲ್ನ ನೋಡ್ತಿದ್ರೆ ವಿನು ಪಾಳೆಗಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿ. ಕೊನೆವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬೈಕ್ ಹತ್ರ ಇದೆ, ಕೀ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ಗಾಡಿದು ಯಾರೋ ಗಾಡಿ ಕೀ ಬಿಟ್ಟಿದ್ದಾರೆ. KA 51 N 3570 bike. ಭಾಗವಹಿಸಿದಂತ ಎಲ್ಲ ಗಾಳಿಪಟ ಸ್ಪರ್ಧಿಗಳಿಗೆ ಪ್ರಮಾಣ ಪತ್ರ ಇರುತ್ತೆ, ಯಾರು ಹೋಗಬಾರ್ದು. ಭಾಗವಹಿಸಿದಂತ ಎಲ್ಲ, ದಾಖಲಾತಿ ಮಾಡಿದಂತ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರಿಗೂ ಪ್ರಮಾಣ ಪತ್ರ ಇರುತ್ತೆ.
ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ GKVKಯಲ್ಲಿ ಗಾಳಿಪಟ ಪ್ರದರ್ಶನ ಮಾಡ್ತಿರುವಂಥದ್ದು ಇವತ್ತು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆಗುತ್ತೆ. ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಗಾಳಿಪಟನ ಬಿಡ್ತಾ ಇದ್ದಾರೆ ಅಂತ. ನಮ್ಮ GKVKಯಲ್ಲಿ ಕೃಷಿ ಸಂತೆ ಅಂತ ಮಂತ್ಲಿ ಒನ್ ಟೈಮ್ ಮಾಡ್ತಾರೆ. ಸೊ ಇವತ್ತು ನಮ್ಮ ಕೃಷಿ ಮೇಳದ ಮಂತ್ಲಿ ಕೃಷಿ ಸಂತೆನ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ.
ಹೆಸರು ಇಲ್ಲ ಅವ್ರದ್ದು. ಮತ್ತೆ ಆ ನಂತರ ಬಂದು ನಮ್ಗೆ ಕೇಳಬಾರ್ದು. ಆ ಕಡೆ.
ಹಿರಿಯರ ವಿಭಾಗದಲ್ಲಿ ತೀರ್ಪುಗಾರರು ತೀರ್ಪನ್ನು ನೀಡ್ತಾ ಇದ್ದಾರೆ. ಎತ್ತರಕ್ಕೆ ಹಾರಿರುವ, ಸ್ಥಿರವಾಗಿ ನಿಂತಿರುವ, ವಿಶೇಷ ಸಂದೇಶ ನೀಡುವ, ವಿಶಿಷ್ಟ ಆಕಾರದ ಈ ತರದ ಎಲ್ಲ ಅಂಶಗಳನ್ನ ಗಮನಿಸಿ ಅಂಕಗಳನ್ನ ಡ್ರ್ಯಾಗನ್ ಗಾಳಿಪಟ ಹಾರ್ತಾ ಇದೆ. ವಿಶೇಷವಾದಂತಹ ಗಾಳಿಪಟ ಉತ್ಸವ ಕರ್ನಾಟಕ ಜಾನಪದ ಪರಿಷತ್ತಿನ ವತಿಯಿಂದ ಕೃಷಿ ವಿಶ್ವವಿದ್ಯಾಲಯ ಜಿಕೆವಿಕೆ ಇವರ ಸಹಯೋಗದೊಂದಿಗೆ ಗಾಳಿಪಟ ಉತ್ಸವ ಒಂದು ಕಳೆ ಕಟ್ಟಿದೆ. ಡ್ರ್ಯಾಗನ್ ಗಾಳಿಪಟ ಹಾರ್ತಾ ಇದೆ ನೋಡಿ ವೇದಿಕೆಯ ಎಡಭಾಗದಲ್ಲಿ.
ಏ ಎಂಡ ಇಲ್ಲ ಅಲ್ಲಿ ಅಲ್ಲಿ. ಇದು ಫುಲ್ ಹಿಡ್ಕಣ, ಇದು ಅದು ಚಿಕ್ತಿದು. ಆ ಕಡೆದ ಅಲ್ಲಲ್ಲ ಕಣ, ಅಲ್ಲಿ ಇಲ್ಲ, ಅದೇ ಹಿಡೀಲಿ.
ನೋಡ್ತಿದ್ರಲ್ಲ ಫ್ರೆಂಡ್ಸ್, GKVKಯ ಹೆಮ್ಮೆಯ ಗಾಳಿಪಟ ಹಾರಿಸುವಂಥ ಸ್ಪರ್ಧೆ ಇದು.
ಗಾಳಿಪಟ ತಯಾರಕರು ಮತ್ತು ಗಾಳಿಪಟ.
ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡದಾಗಿ ಗಾಳಿಪಟನ ಹಾರಿಸ್ತಿದ್ದಾರೆ ಅಂತ. ನೋಡ್ತಿದ್ರೆ ಎಲ್ಲರೂ ಕೂಡ ಗಾಳಿಪಟ ನನ್ನ ಜೀವನದ ಒಂದು ತಲೆ ಕಲಿಸುತ್ತೆ ಅಂತ ಹೇಳ್ಬೋದು. ಗಾಳಿಪಟನ ಇವತ್ತು ನಮ್ಮ GKVKಯಲ್ಲಿ ಒಂದು ಗೇಮ್ ಆಗಿ ಆಡಿಸ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಗಾಳಿಪಟನ ಹಾರಿಸ್ತಿದ್ದಾರೆ ಇಲ್ಲಿ. ಬಟ್ ಗಾಳಿ ತುಂಬ.
ನೋಡಿದ್ರಲ್ಲ ಫ್ರೆಂಡ್ಸ್, ಅಲ್ಲಿವರೆಗೂ ನಮ್ಮ ಕೃಷಿ ಮೇಳ ಗ್ರೌಂಡಲ್ಲಿ ಎಲ್ಲರೂ ಗಾಳಿಪಟ ಹಾರಿಸಿ ಖುಷಿ ಪಟ್ಟಂತಹ ಒಂದಿದು. ಇಲ್ಲಿ ನಮ್ಮ ಗಣೇಶ ಟೆಂಪಲ್ ಹತ್ರ ಕೃಷಿ ಸಂತೆ ನಡೀತಿರೋದು. ಆ ಸಂತೆಗೆ ಕರ್ಕೊಂಡು ಹೋಗ್ತಿದ್ದೀವಿ ಬನ್ನಿ. ಅಲ್ಲಿ ಹೇಗೆ ಏನಿದೆ ಏನೇನಿದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದೇ ಸಂತೆಗೆ ಹೋಗ್ತಿರುವಂತಹ ದಾರಿ. ಇದು ನಮ್ಮ ಗಣೇಶ ಟೆಂಪಲ್ ಹತ್ರ ಏರ್ಪಡಿಸಿದ್ದಾರೆ. ಸೊ ಇದೆಲ್ಲ ನಮ್ಮ ಅರಳಿ ಮರ ಅಗ್ರಿಕಲ್ಲಿರುವಂಥದ್ದು. ಇಲ್ಲಿ ನಮ್ಮ GKVKಯ ಗಣೇಶ ಟೆಂಪಲ್ ಇದು. ಸೊ ಲಾಕ್ ಹಾಕಿದ್ದಾರೆ, ಹಾಗೆ ತೋರಿಸಿ ದರ್ಶನ ಮಾಡಿಸ್ತೀನಿ ನೋಡಿ. ಇವತ್ತು ಬೆಣ್ಣೆ ಅಲಂಕಾರ ಮಾಡಿ ಗಣಪತಿಗೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಡೈಲಿ ಯಾವಾಗಲೂ ಹೀಗೆ ಅಲಂಕಾರ ಮಾಡಿ ಮಾಡ್ತಾರೆ, ಇವತ್ತೇ ಅಂತಲ್ಲ. ಸೊ ಬನ್ನಿ, ನಮ್ಮ ತಿಂಗಳಿಗೆ ಒಮ್ಮೆ ನಡೆಯುವಂತಹ ಕೃಷಿ ಸಂತೆಗೆ ನಿಮ್ಮೆಲ್ರಿಗೂ welcome.
ಏ ಬರ ಇಲ್ಲ, ಸುಕುರಿ ಎಲ್ಲ ಐತೆ.
ಇಲ್ಲಿ ನಮ್ಮ ಯೂನಿವರ್ಸಿಟಿ, ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬಿಟ್ಟು ಬೇರೆ ಯಾರೂ ಕೂಡ ಪ್ರದರ್ಶನ ಇಟ್ಟಿಲ್ಲ. ನಮ್ಮ GKVKಯಲ್ಲಿ ಏನೇನು ಬೆಳೀತಾರೆ, ಏನೇನು ಇರುತ್ತೆ ಅನ್ನೋದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ.
ಆಯ್ ಹಸಂಬಾ.
ಇದು ನಮ್ಮ ಫಾರಮ್ ಹೌಸ್ ಹಸುಗಳು, ನಮ್ಮದೇ ಒಂದು ಹಸು ಇದು. ನೋಡಿ, ಎಷ್ಟೊಂದು ಹಸು ಇದೆ, ಕುರಿ ಇದೆ, ಮೇಕೆಗಳಿದೆ. ನೋಡಿ ಫ್ರೆಂಡ್ಸ್, ನಮ್ಮ ಕೃಷಿ ಮೇಳದಿದು, ನಮ್ಮ GKVK ಸಂತೆ ಇದು. ಈ ಸಂತೆನ ನೋಡಿ, ಎಷ್ಟು ಕೋಳಿಗಳಿದೆ. ಕೋಳಿ ಕೂಡ ಎಲ್ಲ ಮಾರಾಟಕ್ಕಿಟ್ಟು ಮಂತ್ಲಿ ಮಂತ್ಲಿನೂ ಕೂಡ ಇರುತ್ತೆ. ನೋಡಿ, ನಮ್ಮ GKVKಯ ಎತ್ತಿನ ಗಾಡಿ ಇದು. ಎಲ್ಲ ಹುಡುಗರೆಲ್ಲ ಕೂತ್ಕೊಂಡು ಆಟ ಆಡ್ತಿದ್ದಾರೆ. ನೋಡ್ರಲ್ಲ ಫ್ರೆಂಡ್ಸ್, ಇದೆಲ್ಲ ಗೊಬ್ಬರ ಎಲ್ಲಿ ಇರುವಂಥದ್ದು. ನಾನು ನಿಮ್ಗೆ ಏನು ತೋರಿಸ್ತಿದ್ದೀನಿ ಅದು ನಮ್ಮ ಕೃಷಿ ಮೇಳದ ಸಂತೆ. ಅದರಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋದನ್ನು ಹಾಗೆ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತಿದ್ದೀನಿ. ನೀವು ಕೂಡ ನಮ್ಮ ಈ ಸಂತೆಗೆ ಬರ್ಬಹುದಾ ಅಂದರೆ ಖಂಡಿತವಾಗಿ ನಮ್ಮ GKVK ತಿಂಗಳ ತಿಂಗಳ ನಡೆಯುವಂತಹ ಸಂತೆಗೂ ಕೂಡ ಬರ್ಬಹುದು. ಇಲ್ಲ ನಮಗೆ ತಿಂಗಳಲ್ಲಿ ಬರೋದಕ್ಕಾಗಲ್ಲ ಅಂತ ಅನ್ನೋರು, ನಾವು ವರ್ಷಕ್ಕೆ ಒನ್ ಟೈಮ್ ಕೃಷಿ ಮೇಳ ಅಂತ ದೊಡ್ಡ ಹಬ್ಬನೇ ಮಾಡ್ತೀವಿ. ಸೊ ಅದಕ್ಕೆ ನೀವು ಯಾವ 5 ಡೇಸ್ ಮಾಡ್ತೀವಿ, 5 ಡೇಸ್ ಆರ್ 4 ಡೇಸ್, ಅದರಲ್ಲಿ ನೀವು ಯಾವಾಗಾದ್ರು ಒನ್ ಟೈಮ್ ನಮ್ಮ GKVKಗೆ ವಿಸಿಟ್ ಕೊಟ್ಟು ಹೋಗ್ಬೋದು.
ಸಾಯಿ ಹಿಂಗ ಸಾಯಿ.
ನೋಡಿ ಫ್ರೆಂಡ್ಸ್, ಈ ಗಿಡಗಳು ಏನೇನಿದೆ, ಇಲ್ಲಿ ಏನೇನು ತೋರಿಸ್ತಿದ್ದೀನಿ ಇದೆಲ್ಲ ನಮ್ಮ GKVKಲೇ ಸಿಗುವಂಥದ್ದು, ನಮ್ಮ ಯೂನಿವರ್ಸಿಟಿಗೆ ಇರುವಂಥದ್ದು.
200 ಕಮ್ಮಿ ಇಲ್ವಾ? ನಾಲ್ಕಲ್ಲಿ
ನೋಡಿ ಫ್ರೆಂಡ್ಸ್, ಈಗ ಏನು ತೋರಿಸ್ತಿದ್ದೀವಿ ಇದು ಸಗಣಿಲಿ ಮಾಡಿರುವಂತಹ ಒಂದು ಬತ್ತಿಗಳು, ಧೂಪದ್ದು. ಇದು ನಾವು ದೇವ್ರಿಗೆ ಏನೇನು ಯೂಸ್ ಮಾಡ್ತೀವೋ ಬತ್ತಿ, ಧೂಪ, ಸಾಂಬ್ರಾಣಿ ಇದೆಲ್ಲ ಸಗಣಿಲಿ ಮಾಡಿರುವಂಥದ್ದು ಫ್ರೆಂಡ್ಸ್.
ಅದ್ರೊಳಗ್ ಧೂಪ ಹಾಕಿ ಹಚ್ಚೋದು ನೋಡ್ದ ಇದು ಸಗಣಿ ಮಾಡಿರೋದು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನಮ್ಮ ಕೃಷಿ ಸಂತೆ. ಎಲ್ಲ ನಮ್ಮ ಅಗ್ರಿಕಲ್ಚರ್ ಗೌರ್ಮೆಂಟ್ ಆಫೀಸರ್ಸ್, ಎಲ್ಲ ಸ್ಟೂಡೆಂಟ್ಗಳು ಎಲ್ಲ ಸೇರಿಕೊಂಡು ತಿಂಗಳು ಒನ್ ಟೈಮ್ ಈ ಥರ ಸಂತೆಯನ್ನು ಮಾಡ್ತಾ ಇರ್ತೀವಿ ನಾವು. ಆ ಸಂತೆಯ ಒಂದು ಎಲ್ಲ ವಿಡಿಯೋ ನಿಮಗೋಸ್ಕರ.
200. ಅದು ಚೆನ್ನಾಗಿ ಬರುತ್ತಾ?
ನೋಡ್ತಿದ್ದಾರಲ್ವ ಫ್ರೆಂಡ್ಸ್, ನಮ್ಮ GKVKಲಿ ಏನೇನು ಇಟ್ಟಿದ್ದಾರೆ, ಹೇಗೆ ಹೇಗೆ ಪ್ರದರ್ಶನವನ್ನು ಮಾಡ್ತಿರ್ತಾರೆ ಅಂತ. ಎಲ್ಲ ಥರವಂತಹ ಗಿಡಗಳು ಮತ್ತು ಶೋ ಗಿಡಗಳು ಪ್ರತಿ ಒಂದು ಕೂಡ ಇರುತ್ತೆ ಫ್ರೆಂಡ್ಸ್. ಇದೆಲ್ಲ ನಮ್ಮ GKVKದು. ನಮಗೆ ನೀವು ಒಂದು ಟೈಮು ನಮ್ಮ GKVKಗೆ ಎಂಟ್ರಿ ಕೊಟ್ಟರೆ ಇಲ್ಲಿ ಏನೇನು ತೋರಿಸ್ತಿದೀವೋ ಅದನ್ನೆಲ್ಲ ನೀವು ನೋಡಬಹುದು. ಇಲ್ಲ ನಮ್ಗೆ ಇವಾಗ ಬರೋಕ್ಕಾಗಲ್ಲ ಅಂತ ಅಂದರೆ ಕೃಷಿ ಮೇಳ ಟೈಮಿಗೆ ಬಂದರೆ ಆಲ್ ಓವರ್ ಕರ್ನಾಟಕದಲ್ಲಿ ಏನೇನು ಇರುತ್ತೆ, ಏನೇನು ಸಿಗಬಹುದು ಅಥವಾ ನಿಮ್ಗೆ ಏನೇನು ಬೇಕೋ ಅದೆಲ್ಲ ನೀವು ಕೃಷಿ ಮೇಳ ಟೈಮಲ್ಲಿ ನೋಡಬಹುದು. ಇದೆಲ್ಲ ನಮ್ಮ GKVK friends. ನಮ್ಮ GKVKಲಿ ಒಂದೊಂದು ಡಿಪಾರ್ಟ್ಮೆಂಟ್ ಇದೆ. ಆ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವ್ರದ್ದೇ ಆದಂತಹ ಒಂದು ಅಂಗಡಿಗಳನ್ನ ಹಾಕಿದ್ದಾರೆ. ಇವಾಗ ತಿಂಗಳು ಒನ್ ಟೈಮ್ ನಡೆಯೋ ಸಂತೆ ಆಗಿರೋದ್ರಿಂದ ಈ ಥರ ಹಾಕ್ಕೊಂಡಿದ್ದಾರೆ. ಸೊ ವರ್ಷಕ್ಕೆ ನಾವು ಕೃಷಿ ಮೇಳ ಅಂತ ಮಾಡ್ತೀವಲ್ಲ, ಅವಾಗ ದೊಡ್ಡ ದೊಡ್ಡ ಸ್ಟಾಲ್ಗಳನ್ನ ಹಾಕ್ತಾರೆ. ಅವಾಗ ಇನ್ನೂ ಚೆನ್ನಾಗಿ ಇನ್ಫಾರ್ಮೇಷನ್ ಪ್ರತಿಯೊಂದು ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತಿನ್ನೋದಕ್ಕೆ ನಮ್ಮ GKVKಲೇ ಮಾಡಿರುವಂತಹ ಕೇಕು, ಬನ್ಸ್ ಇವೆಲ್ಲ ನಮ್ಮ GKVKಲೇ ತಯಾರಿಸುವಂತಹದ್ದು. ಯಾವುದೇ ಕೆಮಿಕಲ್ಸ್ನ ಅಥವಾ ಏನೇ ಯಾವುದೇ ಅಂತಹ ಯೂಸ್ ಮಾಡ್ದೇ ನಮ್ಮ GKVKಲೇ ಕೇಕ್ ಆಗಿರ್ಬೋದು ಎಲ್ಲನೂ ತೋರಿಸ್ಕೊಡ್ತಾರೆ, ಹೇಗೆ ಮಾಡೋದು ಹೇಗೆ ಬಿಡೋದು ಮನೇಲಿ ಅಂತ. ಅಥವಾ ನಮ್ಮ ಕೈಲಿ ಮಾಡೋಕ್ಕಾಗಲ್ಲಪ್ಪ ಅಂತಂದರೆ ನಮ್ಮ GKVK ready ಮಾಡುವಂಥದ್ದನ್ನು ತಗೊಂಡೋಗಿ ತಿನ್ನಬಹುದು ನೀವು. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಕೃಷಿ ಸಂತೆ. ಎಷ್ಟು ಜನ ಇದ್ದಾರೆ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕಳೆ ಕಟ್ಟಿದೆ ನಮ್ಮ GKVKಯ ಒಂದು ಕೃಷಿ ಸಂತೆ ಅಂತ. ಸೊ ಇದು ನೋಡಿ, ನಮ್ಮ ಎತ್ತಿನ ಗಾಡಿ ಆವಾಗಲೇ ತೋರಿಸಿದ್ದೆ.
ಕೃಷಿ ತೋಟ ಇದು ಸೆಲ್ಫಿಗೋಸ್ಕರ ರೆಡಿ ಮಾಡಿರುವಂತಹದ್ದು. ಫೋಟೋ ತಗೊಳ್ಳೋರು, ಸೆಲ್ಫೀಸ್ ಎಲ್ಲರೂ ಇರ್ತಾರಲ್ಲ ಫ್ರೆಂಡ್ಸ್, ಅವ್ರಿಗೋಸ್ಕರ ಮಾಡಿರೋದು. ಸೊ ಇದನ್ನು ಹೀಗೆ ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ವಿಡಿಯೋ ನೋಡ್ತಾ ಇರಿ. ವಿನು ಪಾಳೆಗಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಸಿರಿಧಾನ್ಯಗಳ ಒಂದು ಮಿಷಿನ್ಗಳು. ನೋಡಿ ಫ್ರೆಂಡ್ಸ್, ಇಷ್ಟೇ ನಮ್ಮ ಕೃಷಿ ಮೇಳದ ತಿಂಗಳಿಗೆ ಒಮ್ಮೆ ನಡೆಯುವ ಒಂದು ಸಂತೆ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much, thanks a lot.